Hi friends, good morning, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ನನ್ನ ಮಗ ಪೂಜೆ ಮಾಡಿದ್ದಾನೆ, ನಾನು ನಾನ್ ವೆಜ್ ಮಾಡ್ತಾ ಇದ್ದೆ. ಸೊ ನಾನು ಫೈವ್ ಡೇಸಿಂದ ಪೂಜೆ ಮಾಡಿರಲಿಲ್ಲ. ಹೇಗೂ ದೇವರೆಲ್ಲ ತೊಳೆದು ಪೂಜೆ ಮಾಡಬೇಕು. ಸೊ ಇವತ್ತಂತೂ ಆಗೋದಿಲ್ಲ, ಚಿಕನ್ ಎಲ್ಲ ಮಾಡೋದ್ರಿಂದ, ನಾನ್ ವೆಜ್ ಮಾಡೋದ್ರಿಂದ. ಸೊ ಹಾಗಾಗಿ ನೀನೇ ದೀಪ ಹಚ್ಕೊಂಬಿಡು, ನಾಳೆಗೆ ನಾನು ದೇವರೆಲ್ಲ ತೊಳೆದು ಪೂಜೆ ಮಾಡ್ಕೊಳ್ತೀನಿ ಅಂತ ಹೇಳಿ. ಸೊ ಬಿರಿಯಾನಿ ಆಗಿದೆ. ಫಸ್ಟ್ ಟೈಮ್ ನಾನು ಬಾಸುಮತಿ ಅಕ್ಕಿಯಿಂದ ಬಿರಿಯಾನಿ ಮಾಡಿದ್ದೀನಿ ಇವತ್ತು. ಸೊ ಗೊತ್ತಿಲ್ಲ ಹೆಂಗೆ ಬಂದಿರುತ್ತೆ ಏನೋ ಅಂತ, ಒಂದು ಅಂದಾಜು ಮೇಲೆ ಆ ನೀರನ್ನೆಲ್ಲ ಹಾಕಿ ಮಾಡಿರೋ ಅಂಥದ್ದು. ಸೊ ಪ್ರೆಷರ್ ಹೋಗ್ತಾ ಇದೆ, ಹೋದ್ಮೇಲೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಚಿಕನ್ ಫ್ರೈ ಆಗಿದೆ, ಕಬಾಬ್ ಕಲಸಿಟ್ಟಿದ್ದೀನಿ. ಅದಕ್ಕೋಸ್ಕರ ಅಂತಲೇ ಇವತ್ತು ನಾನೇನು ಪೂಜೆ ಮಾಡಿಲ್ಲ. ನಾಳೆ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ನೀಟಾಗಿ ದೇವರು ತೊಳೆದು ಪೂಜೆ ಮಾಡಬೇಕು, ಅದಕ್ಕೋಸ್ಕರ. ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ಈಗ ಮೇಘನ ಮನೆಗೆ ಕೂಡ ಹೋಗಬೇಕು. ಏನಕ್ಕೆ ಅಂತ ಹೇಳಿ ಮುಂದೆ ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ, ಏನಕ್ಕೆ ಹೋಗ್ತೀನಿ ಮೇಘನ ಮನೆಗೆ, ಏನು ಕೆಲಸ ಇದೆ ಅಲ್ಲಿ ನನಗೆ ಅಂತ. ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಆಯಿತಾ. ನಾನು ಇನ್ನೂ ಮೂಗ್ಬಟ್ಟು ಹಾಕ್ಕೊಂಡೇ ಇಲ್ಲ, ತುಂಬ ಪೇಯ್ನ್ ಆಗ್ತಾ ಇತ್ತು ನನಗೆ. ಅಂದರೆ ಎಷ್ಟು ಅಂದರೆ ಒಳಗಡೆ ಗಾಯ ಆಗ್ಬಿಟ್ಟಿದೆ, ಎಳ್ದಿರೋ ತಿರುಗಿಸಿರೋ ಇದಕ್ಕೆ ಒಂದು ಒಳಗಡೆ ಗಾಯನ ಆಗ್ಬಿಟ್ಟಿದೆ. ನಿನ್ನೆ ಹಾಗೂ ಇಟ್ಕೊಳ್ಳೋದಕ್ಕೆ ಹಾಕೊಳ್ಳೋದಕ್ಕೆ ಅಂತೇಳಿ ನೋಡಿದೆ, ಬಟ್ ಆಗಲೇ ಇಲ್ಲ ನನ್ನ ಕೈಲಿ, ತುಂಬ ಪೇಯ್ನ್ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ. ಇವಾಗ ಒಂದು ಕಡ್ಡಿ ಇಟ್ಕೊಳ್ಳಿ ಅಂದಿದ್ರು, ಯಾವುದು ಕಡ್ಡಿ ಸಿಕ್ಕಿಲ್ಲ ನನಗೆ, ಅದಕ್ಕೆ ಹಂಗೆ ಬಿಟ್ಟಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಫಸ್ಟ್ ಹಾಕೊಂಡ್ಬಿಡ್ಬೇಕು. ಇಲ್ಲ ಅಂತಂದರೆ ಫ್ರೆಶ್ ಅಪ್ ಆದಾಗ ಏನು ಗೊತ್ತಾ, ಇದೆಲ್ಲ ಸಾಫ್ಟ್ ಆಗಿರುತ್ತೆ ಸ್ಕಿನ್ ಎಲ್ಲ. ಸೊ ಅವಾಗ ನೀಟಾಗಿ ಹಾಕೋಬೋದು ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಬೇಗ ಹಾಕೊಂಡ್ಬಿಡ್ಬೇಕು, ಇಲ್ಲ ಅಂದರೆ ಅದು ಬೇಗ ನನ್ಗೆ ಕ್ಲೋಸ್ ಆಗಿಬಿಡುತ್ತೆ ಹೋಲು. ಸೊ ಅದಕ್ಕೋಸ್ಕರ ಈಗ ಎಲ್ಲ ಮಾಡಿದ್ದೀನಿ. ಹಸ್ಬೆಂಡು ಅಡುಗೆ ಎಲ್ಲ ಮಾಡಿದ್ದೀನಿ. ಹಸ್ಬೆಂಡು ಇದಕ್ಕೆ ಹೋಗಿದ್ದಾರೆ, ಕಟ್ಟಿಂಗ್ ಮಾಡಿಸ್ಕೊಂಬಂದ್ಬಿಡ್ತೀನಿ, ನಾಳೆ ಮೀಟಿಂಗ್ ಇದೆ, ಮಂತ್ಲಿ ಮೀಟಿಂಗು ಅಂತ. ಮಗ ಬರ್ಕೋತಾ ಇದ್ದಾನೆ. ಅವನು ಏನಂದರೆ ಈಗ ಮೇಘನ ಮನೆಗೆ ಹೋಗ್ತೀನಿ ಅಂದಿದ್ದಕ್ಕೆ ಬೇಗ ಬೇಗ ಎಲ್ಲ ಬರೆದಿಟ್ಕೊಂಡ್ಬಿಟ್ರೆ ಕರ್ಕೊಂಡೋಗಿ. ನಾನು ಹೇಳ್ದೆ ಬರೆಯೋದು ಓದೋದು ಎಲ್ಲ ಕಂಪ್ಲೀಟ್ ಆದರೆ ಮಾತ್ರ ಕರ್ಕೊಂಡು ಹೋಗೋದು, ಇಲ್ಲಾಂದ್ರೆ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಓದ್ಕೊಂಡು ಬರ್ಕೋತಾ ಇದ್ದಾನೆ. ನಾನಿಲ್ಲ ಅಡುಗೆ ಮಾಡ್ತಾ ಇದ್ದೀನಿ ಅಷ್ಟೆ. ಏನು ಮಾಡ್ತಾ ಇದ್ದೀರಾ ಸರ್? ಬೇಗ ಬೇಗ ಬರ್ದ್ಬಿಟ್ಟು ಓದ್ಕೊಳ್ಳಿ ಸರ್. ಮ್ಯಾಥ್ಸ್ ಎಷ್ಟಿದೆ ಓದೋದು?
ಹದಿಮೂರೇ ಪಾಯಿಂಟ್ ನಾಲ್ಕೇ ನಾಲ್ಕೇ. ಒಂದೊಂದು ಮೇ ಒಂದೊಂದು ಪಾಯಿಂಟಲ್ಲಿ ಎರಡೆರಡು ಮೇನ್.
ನಾಲ್ಕು ಮೇಯ್ನ? ಹಾಂ ಹಾಂ ಸರಿ. ಮೂರು ಪಾಯಿಂಟ್ ಅಂದರೆ ಅವಾಗ ಎರಡೆರಡು ಮೇನ್ ಅಂದರೆ ಆರು ಮೇನ್ ಆಗಬೇಕು. ಆರು ಮೇನ್ ತಾನೇ ಆಗುತ್ತೆ ಮೂರು ಪಾಯಿಂಟ್ ಅಂದರೆ. ಸರಿ, ಬೇಗ ಬೇಗ ಬರಿ ಆಯಿತಾ?
ಸ್ವಲ್ಪ ಹಾಕೊಟ್ಬಿಡು ಪ್ಲೀಸ್.
ಆಯಿತು ಆಯಿತು, ಚಿಕನ್ ಫ್ರೈ ಬೇಯ್ತಾ ಇದೆ, ಕುಕ್ಕರ್ ಪ್ರೆಷರ್ ಹೋಗಿದ ತಕ್ಷಣ ಹಾಕ್ಕೊಡ್ತೀನಿ ನಾನು. ಫಸ್ಟು ಫಿನಿಶ್ ಮಾಡು ಪ್ಲೀಸ್, ಕ್ಲಾಸ್ ವರ್ಕ್ ಫಿನಿಶ್ ಮಾಡು ಪ್ಲೀಸ್. ಇದಕ್ಕೆ ಮೊದಲು ಬಾಸುಮತಿ ರೈಸ್ ಹಾಕಿ ನಾನು ಪಲಾವ್ ಮಾಡಿದ್ದೆ. ಬಿರಿಯಾನಿ ಯಾವತ್ತೂ ಮಾಡಿರಲಿಲ್ಲ, ಗೊತ್ತಿಲ್ಲ ಏನು ಅಂತ. ನಾನು ಏನಂದರೆ ಒಂದು ಗ್ಲಾಸ್ ಅಕ್ಕಿಗೆ ನಾರ್ಮಲಾಗಿ ನಾವು ಎರಡು ಗ್ಲಾಸ್ ಅಕ್ಕಿ ಒನ್ ಇಷ್ಟು ಟೂ ಥರ ಹಾಕ್ತೀವಲ್ವ. ಸೊ ಬಾಸುಮತಿ ರೈಸ್ಗೆ ನಾನು ಒಂದೂವರೆ ಗ್ಲಾಸು, ಅದರಲ್ಲೂ ಕೂಡ ಲಾಸ್ಟಲ್ಲಿ ಫೈನಲಲ್ಲಿ ಅರ್ಧ ಗ್ಲಾಸ್ ಕಮ್ಮಿ ಹಾಕಿದೆ. ಯಾಕೆಂದರೆ ಟೊಮೊಟೊ ಗ್ರೇವಿ ಎಲ್ಲ ಇರುತ್ತಲ್ವ, ಸೊ ಅದರಲ್ಲೂ ಕೂಡ ನೀರಿರುತ್ತೆ ಅಂತ ಹೇಳಿಬಿಟ್ಟು. ಆದರೂ ಕೂಡ ಸ್ವಲ್ಪ ಅನ್ನ ಮುದ್ದೆ ಮುದ್ದೆ ಥರನೇ ಆಗಿತ್ತು. ಅದೇನು ಮಸಾಲೆ ಜಾಸ್ತಿ ಆಗಿತ್ತಾ ಅಥವಾ ಏನು ಅಂತ ಗೊತ್ತಿಲ್ಲ, ಬಟ್ ಟೇಸ್ಟಿ ಆಗಿತ್ತು, ಚೆನ್ನಾಗಿತ್ತು. ಬಿರಿಯಾನಿ ರೆಡಿಯಾಗಿದೆ, ಹಾಕೊಂಡಿದ್ದೀನಿ, ಹಿಂಗೆ ಬಂದಿದೆ ಅಂತೇಳಿ ಹೇಳ್ತೀನಿ. ಒಂದು ಸ್ವಲ್ಪ ನೀರು ಇನ್ನೂ ಕಮ್ಮಿ ಇಡಬೇಕಾಗಿತ್ತು ನನ್ನ ಪ್ರಕಾರ. ಯಾಕೆ ಅಂತಂದರೆ ನಾನು ಇದು ಏನು ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ನೀರಿಟ್ಟಿದ್ದೆ. ಬಟ್ ಅದು ಟೊಮೊಟೊ ಹಾಕಿರೋದು ಅದೆಲ್ಲ ಇರುತ್ತಲ್ವ, ಮಸಾಲೆ ಹಾಕಿ ರುಬ್ಬಿರೋದೆಲ್ಲ ಅದೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿದ್ದು. ಸೊ ಮೂರು ಗ್ಲಾಸ್ ಬದಲು ಎರಡು ಕಾಲು ಗ್ಲಾಸ್ ನೀರು ಹಾಕಿದ್ದೆ. ಅದು ಗ್ರೇವಿನಲ್ಲಿ ಟೊಮೊಟೊ ಅದರಲ್ಲೆಲ್ಲ ಇರುತ್ತೆ ಅಂತ. ಬಟ್ ಇನ್ನೂ ಕೂಡ ಕಮ್ಮಿ ಇಡಬೇಕು. ಕಮ್ಮಿ ಇಟ್ಟರೆ ಮಸಾಲೆ ಎಲ್ಲ ಇನ್ನೂ ಸ್ವಲ್ಪ, ಅಂದರೆ ನಾನು ಎರಡೂವರೆ ಗ್ಲಾಸ್ ಹಾಕ್ತಾ ಇದ್ನಲ್ವ ಯಾವಾಗಲೂ, ಅಷ್ಟೇ ನಾನು ಮಸಾಲೆನ ಹಾಕಿರೋವಂಥದ್ದು. ಸ್ವಲ್ಪ ಮಸಾಲೆ ಮುಂದೆ ಇದೆ, ಇನ್ನು ಎರಡು ಗ್ಲಾಸಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ರೆ ಚೆನ್ನಾಗಿರುತ್ತೇನೋ ಗೊತ್ತಿಲ್ಲ. ಟೇಸ್ಟ್ ಹೆಂಗಿದೆ ಶಶಿ? ಟೇಸ್ಟ್ ಹೆಂಗಿದೆ ಬಿರಿಯಾನಿದು? ಚೆನ್ನಾಗಿದೆಯಾ? ನಾನಿನ್ನೂ ತಿಂದಿಲ್ಲ, ಅವನು ತಿಂತಾ ಇದ್ದಾನೆ. ಸೊ ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಸ್ವಲ್ಪ ಅನ್ನ ತುಂಬ ಬೆಂದಿದೆ, ಮುದ್ದೆ ಥರ ಅನಿಸ್ತಾ ಇದೆ ನನಗೆ. ಅದು ಆರಿದ ಮೇಲೆ ಚೆನ್ನಾಗಿ ಆಗ್ಬೋದು, ಆ ಥರ ಏನು ತೀರಾ ಇದಾಗಿಲ್ಲ. ಸೊ ನೋಡ್ಬೋದು, ನೋಡ್ತೀನಿ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ ಹೆಂಗೆ ಬಂದಿದೆ ಅಂತ ಹೇಳಿ. ರೆಡಿ ಆದೆ ಮೇಘನ ಮನೆಗೆ ಹೋಗೋಕ್ಕೆ ಅಂತೇಳಿ. ಇವ್ರು ಬೇರೆ ಮೀಟಿಂಗ್ ಪೇಪರ್ ಬರ್ಕೊಂಡು ಕೂತ್ಕೊಂಡಿದ್ರು. ನನ್ನ ಮಗ ಆ ಕೇರಮ್ ಒಂದು ಹಿಡ್ಕೊಂಡ್ಬಿಟ್ಟಿದ್ದಾನೆ, ಯಾಕೋ ಗೊತ್ತಿಲ್ಲ, ಅದು ಲಟ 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 ಸೌಂಡ್ ಮಾಡ್ತಾನೆ ಇರ್ತಾನೆ, ತಲೆ ಚಿಟ್ಟಿಡ್ದೋಗುತ್ತೆ ನನಗಂತೂ ಹಂಗೆ.
Hi friends, bye.
ನಿಜವಾಗ್ಲೂ ಕೋಪ ಬರ್ತಾ ಇರುತ್ತೆ ಒಂದೇ ಸಮ. ಈ ವಿಡಿಯೋ ಮಾಡು, ವಿಡಿಯೋದಲ್ಲಿ ಶಬ್ದ, ವಾಯ್ಸ್ ಓವರ್ ಮಾಡು, ವಾಯ್ಸ್ ಓವರಲ್ಲಿ ಶಬ್ದ, ಅದನ್ನೇ ಹೇಳ್ತಾ ಇದ್ದೀನಿ ಅವನಿಗೆ, ಎತ್ತಿಡು ಫಸ್ಟು, ನನ್ನ ತಲೆ ನೋವ್ತಾ ಇದೆ ಅಂತೇಳಿ. ಇವ್ರು ಮೀಟಿಂಗ್ ಪೇಪರ್ ಬರೀತಾ ಇದ್ರು, ಮಳೆ ಬಂದ್ಬಿಡ್ತು ಅಂದ್ಬಿಟ್ಟು ಸ್ಟಾಪ್ ಆದೆ. ಈಗ ಹೊರಡ್ತಾ ಇದೀವಿ, ಮಳೆ ನಿಂತಿದೆ, ಬಿಸಿಲು ಬಂದಿದೆ, ಹೊರಡ್ತಾ ಇದೀವಿ. ಒಂದು ಐದು ನಿಮಿಷಕ್ಕೆ ಬಿಸಿಲು ಬರುತ್ತೆ, ಒಂದು ಐದು ನಿಮಿಷಕ್ಕೆ ಮಳೆ ಬರುತ್ತೆ. ಸೌತೆಕಾಯಿ ಇಟ್ಕೊಂಡವ್ರು ಮೊನ್ನೆ ಹುಳ್ಳಿಕಾಳು ಹಪ್ಳ ಇಟ್ಕೊಂಡಿದ್ರು. ಹಾಂ ಏನ್ರಿ ಇವತ್ತು ಸೌತೆಕಾಯಿ ಇಟ್ಕೊಂಡಿದ್ದೀರಾ? ತಿನ್ಕೊಂಡು ಹೋಗಕ್ಕಂತ ಏನಾದರೂ ಒಂದಿರಬೇಕು ತಿನ್ನೋಕ್ಕೆ. ಸರಿ ಬನ್ನಿ ಹೋಗೋಣ ಮೇಘನ ಮನೆಗೆ. ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನಾನು ಏನಕ್ಕೆ ಹೋಗಿದ್ದೀನಿ ಅವ್ರ ಮನೆಗೆ ಅಂತ. ಇದು ಬಂದ್ಬಿಟ್ಟು ಇಯರಿಂಗ್ಸ್, ನನ್ನ ಮಗ ಕೊಟ್ಟಿದ್ದಂಥದ್ದು ಇಯರಿಂಗ್ಸ್. ಈ ಡ್ರೆಸ್ಸಿಗೆ ಸ್ವಲ್ಪ ಮ್ಯಾಚ್ ಆಗ್ತಾಯಿದೆ ಅಂತೇಳಿ ಹಾಕ್ಕೊಂಡಿದ್ದೀನಿ. ಹೋಗೋಣ ಬನ್ನಿ. ಹೋಗೋಕ್ಕೂ ಮುಂಚೆ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು, ಹಾಗೆ ನೀರು ಕುಡ್ದಿರ್ಲಿಲ್ಲ, ನೀರು ಕುಡ್ಕೊಂಡು ಬಂದೆ. ಈ ನಡುವೆ ಈ ಕೋಲ್ಡ್ ಸೀಸನ್ ಆಗಿರೋದ್ರಿಂದ ನೀರು ಕುಡಿಯೋಕ್ಕೆ ನೆನಪೇ ಆಗೋದಿಲ್ಲ, ಕುಡಿಬೇಕಂತನೂ ಅನ್ಸಲ್ಲ.
ಬ್ಯಾಗೆಲ್ಲ ಆಚೆ ತೆಗೆದಿಟ್ಟಿದ್ದೀನಿ, ಅನ್ಸೋದೇ ಇಲ್ಲ. ಎಲ್ಲ ಒಂದು ಕಡೆಯಿಂದ ಲಾಕ್ ಆಗಿದೆ ಅಂತ ನೋಡಿಕೊಂಡು ದೇವ್ರಿಗೆ ಕೈ ಮುಗ್ಬಿಟ್ಟು ಹೊರಡೋದು. ಇವತ್ತೇನು ಹೊರಡೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಒಂದು ಪ್ಲ್ಯಾನ್ ಆಯಿತು, ಅದಕ್ಕೋಸ್ಕರ ಅಂಥೇಳಿ ಹೋಗ್ತಾ ಇರೋದು. ಇಲ್ಲ ಅಂದರೆ ಪಾಪ ಅವ್ರು ಮೀಟಿಂಗ್ ಪೇಪರ್ ಬರೀತಾರೆ, ನಾನು ಡಿಸ್ಟರ್ಬೇ ಮಾಡಲ್ಲ, ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಅಂಥೇಳಿ ಏನು ಮಾಡೋಕ್ಕಾಗಲ್ಲ. ಈಗ ಹೋಗಲೇಬೇಕು, ಅದಕ್ಕೆ ಹೋಗ್ತಾ ಇದ್ದೀವಿ.
ಎಲ್ಲರೂ ಹೊರಗಡೆ ಹೋಗಬೇಕಾದ್ರೆ ಮೊದಲು ದೇವ್ರಿಗೆ ಕೈ ಮುಗಿದು ಎಲ್ಲ ಕಡೆ ಕರೆಕ್ಟಾಗಿ ಲಾಕ್ ಮಾಡಿದ್ದೀನ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡು ಬರೋದು ನನ್ನ ಅಭ್ಯಾಸ. ಅದೇ ರೀತಿ ಮಾಡ್ಕೊಂಡು ಬಂದೆ. ಮತ್ತು ಮೇಘನಾ ಮನೆ ಅಥವಾ ಗೀತಕ್ಕ ಮನೆಗೆ ಹೋಗುವಾಗ ಇದು ಒಂದು ರೋಡು ನನಗೆ ತುಂಬಾ ಇಷ್ಟ ಇದು. ಏಕೆಂದರೆ ಆ ಕಡೆ ಈ ಕಡೆ ಎಲ್ಲ ಗಿಡ ಮರಗಳಿರುತ್ತೆ. ಹಂಗಾಗಿ ನಾನು ಹೋದಾಗ ಇದೊಂದು ಕ್ಲಿಪ್ಪಿಂಗ್ ತೊಗೊಳ್ತೀನಿ ಅಲ್ಲಿ. ಸೊ ನಾನು I T I ಮುಗಿಸಿ ಅಪ್ರೆಂಟಿಸ್ ಮಾಡಿದ್ದು ಕೂಡ ಇದೇ ಏರಿಯಾ, ಪೀಣ್ಯ ಸೆಕೆಂಡ್ ಸ್ಟೇಜ್ ಅಂದರೆ ನಿಯರೆಸ್ಟ್ ಪೀಣ್ಯ. ಅಲ್ಲಿ ಒಂದು ಓ ಎನ್ ಇಂಡಿಯಾ ಲಿಮಿಟೆಡ್ ಅಂಥೇಳಿ ಕಂಪ್ನಿ ಇದೆ, near N T T F circle ಹತ್ರ. ಅದು ಆವಾಗ ಇಲ್ಲಿಗೆ ಬರ್ತಾಯಿದ್ದೆ. ಅಂದರೆ ಫಸ್ಟ್ ನಾನು ನಾನು ಸ್ಕೂಲ್ ಮುಗಿಯೋವರೆಗೂ I Kurubaralli ಬಿಟ್ಟರೆ ಮನೆ, ಕಾಲೇಜ್ ಅಂತಂದರೆ ನಾನು ಡೈರಿ ಸರ್ಕಲಲ್ಲಿ ಮಾಡಿದ್ದು. ಸೊ ಡೈರಿ ಸರ್ಕಲ್ ಟು ಮನೆ, ಮನೆಯಿಂದ ಡೈರಿ ಸರ್ಕಲ್, ಇಷ್ಟರಲ್ಲೇ ಇದ್ದಿದ್ದು ನಮ್ಮ ಲೈಫು. ಸೊ ನಿಯರೆಸ್ಟ್ ಇದ್ದರೂ ಕೂಡ ನಾನು ಒಂದಿನನೂ ಪೀಣ್ಯ ಆ ಕಡೆ ಆ ಕಡೆ ಹೋಗೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ಅಪ್ರೆಂಟಿಸಿಗೆ ಅಂತೇಳಿ ಈ ಏರಿಯಾಗೆ ನಾನು ಬಂದಿದ್ದು, ನನಗೆ ಹೊಸದು ಆ ಟೈಮಲ್ಲಿ. ಅದೆಲ್ಲ ಅಂದರೆ ಆ ಟೈಮಲ್ಲಿ ನಾನು ಕನಸಲ್ಲೂ ಅಂತ ಅಂದ್ಕೊಂಡಿರಲ್ಲ ಅಂದ್ಕೊಳ್ತೀನಿ. ಸೊ ಒಂದು ಥಾಟೇ ಇರಲ್ಲ ನಮಗೆ, ಮುಂದೆ ಯಾವತ್ತೋ ಒಂದಿನ ನಾನು ಇದೇ ಏರಿಯಾ ಅಂದರೆ ನಿಯರೆಸ್ಟ್ ಏರಿಯಾಗೆ ಬಂದು ನಾನು ಮನೆ ಕಟ್ಟು ಮನೆ ಕಟ್ಟಿ ಅಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ನಾವು ನಿಜ ಅಂದ್ಕೊಂಡೇ ಇರಲಿಲ್ಲ. ಅದನ್ನೇ ಹಸ್ಬೆಂಡ್ ಹತ್ರ ಹೇಳ್ಕೊಂಡು ಬಂದೆ, ಆ ಥರ ಅಂದ್ಕೊಂಡಿರಲಿಲ್ಲ ಅಲ್ವ ರೀ, ನೋಡಿ ಇವಾಗ ಇದೇ ಏರಿಯಾದಲ್ಲೇ ಸುತ್ತಾಡೋ ಥರ ಆಯಿತು ಅಂಥೇಳಿ. ಅಲ್ಲಿಂದ ಗೀತಕ್ಕ ಮನೆಗೆ ಹೋದ್ವಿ. ಮೇಘನಾ ಎಲ್ಲ ಹೊರಗಡೆ ಹೋಗಿದ್ಲಂತೆ, ಅವಳು ಕೂಡ ಬಂದಳು. ಅಪ್ಪು ಶಿಶಿರ್ ಜೊತೆ ಆ್ಯಸ್ it is ಆಟ ಆಡ್ತಾ ಇದ್ದಾನೆ. ಹೋಗಿದ್ದು ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಸೀರೆ, ಅವರ ನೈಬರ್ ಒಬ್ಬರು ಕುಚ್ಚು ಕಟ್ಟೋದಕ್ಕೆ ಸೀರೆ ಕೊಡ್ತೀನಿ ಅಂತ ಹೇಳಿದರು. ಅವ್ರದ್ದು ಯಾವುದೋ ಫಂಕ್ಷನ್ ಇದೆ ಅಂತೆ ಊರಲ್ಲಿ, ಊರಬ್ಬ ಏನೋ ಫಂಕ್ಷನ್ ಇದೆ. ಸೊ ಅದಕ್ಕೆ ತ್ರೀ ಡೇಸಲ್ಲಿ ನನಗೆ ಬೇಕು, ಕುಚ್ಚು ಕಟ್ಕೊಡೋಕ್ಕಾಗುತ್ತಾ ಅಂತ ಕೇಳಿ ಅಂತ ಹೇಳಿದ್ರಂತೆ. ಇವಳು ಫೋನ್ ಮಾಡಿ ಕೇಳಿದ್ಲು. ನಾನು ಹೇಳ್ದೆ ಆಯಿತು ಕಟ್ಕೊಡ್ತೀನಿ, ತೆಗೆದಿಟ್ಕೊ ಅಂದರೆ ಅವ್ರ ಹತ್ರ ಈಸಿಟ್ಕೊ ಅಂಥೇಳಿ. ಅವಳು ಈಸ್ಕೊಂಡು ಇಟ್ಕೊಂಡಿದ್ಲು ಅವ್ರ ಹತ್ರ ಸೀರೆನ. ಅದನ್ನು ಹೋಗಿ ನಾನು ತೊಗೊಂಡು ಬರೋಣ ಸೀರೆ ಅಂಥೇಳಿ ಅರ್ಜೆಂಟಾಗಿ ಹೊರಟಿದಂಥದ್ದು. ಯಾಕೆಂದರೆ ಅವ್ರು ಹೇಳಿದ್ದು ವಿತಿನ್ ತ್ರೀ ಡೇಸಲ್ಲಿ ಕಟ್ಕೊಡ್ಬೇಕು ಅಂತ. ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಆಗಿರೋದ್ರಿಂದ ನನಗೂ ಕೂಡ ಕಷ್ಟ ತ್ರೀ ಡೇಸಲ್ಲಿ ನಾವು ಇದು ಮಾಡೋದು. ಹಂಗಾಗಿ ಅವತ್ತೇ ಹೋಗಿಬಿಟ್ರೆ ನನಗೆ ಬೇಗ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ಅಂಥೇಳಿ ಅವ್ರಿಗೆ ಹೇಳಿ, ನನ್ನ ಹಸ್ಬೆಂಡ್ ಪಾಪ ಮೀಟಿಂಗ್ ಪೇಪರ್ ಬರೀತಾಯಿದ್ರು ಕೂಡ ಅವ್ರನ್ನ ಕರ್ಕೊಂಡು ಹೋದೆ. ಯಾವಾಗಲೂ ನಾನು ಮೀಟಿಂಗ್ ಪೇಪರ್ ಬರೆಯುವಾಗ ಡಿಸ್ಟರ್ಬ್ ಮಾಡಲ್ಲ, ಇದು ಒಂದೇ ರೀಸನ್ಗೆ ನಾನು ಅರ್ಜೆಂಟ್ ಇತ್ತು ಅಂದ್ಬಿಟ್ಟು ಹೋಗಿದ್ದಂಥದ್ದು. ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಬಿಟ್ಟು ಅಪ್ಪು ಕೂಡ ಶಿಷ್ಯ ಜೊತೆ ಆಟ ಆಡ್ತಾಯಿದ್ದ. ಹಾಗೆ
ನಮ್ ಶಿಶಿರನೇ ವಿಡಿಯೋ ಮಾಡ್ತಾವನೆ.
ಏನೋ ಅಪರೂಪಕ್ಕೆ ದೇವರು ಬುದ್ಧಿ ಕೊಟ್ಬಿಟ್ಟವ್ರೆ ಶಿಷ್ಯರಿಗೆ, ಇಲ್ಲ ಅಂದ್ರೆ ಇಟ್ಕೊಳ್ಳೋದೇ ಇಲ್ಲ. ಹಿಂಗೆ
ಹುಡ್ಗ ಅವ್ನು ಹುಡ್ಗ.
ಅಪ್ಪು
ಹಂಗೆಲ್ಲ ಮಾಡ್ಬಾರ್ದು.
ಮೊಬೈಲ್ ಹೊಡ್ದೋಗುತ್ತೆ ಮಗನೇ.
ನಾನ್ ನೀನ್ ಬರ್ತ್ಯಾ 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 ಅಂತ.
ಹಾಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ವಿ. ಹಂಗೆ ಮಾತಾಡ್ತಾ ಮಾತಾಡ್ತಾ ಗೃಹ ಪ್ರವೇಶದ ಬಗ್ಗೆ ಹಿಂಗೆ ಡಿಸ್ಕಷನ್ ನಡೀತಾ ಇತ್ತು. ಮೇಕಪ್ ಅಂತೆ ಅದಂತೆ ಇದಂತೆ. ಅವಳು ನೇಬರ್ ಒಬ್ರಿಗೆ ಮೇಕಪ್ ಕೂಡ ಮಾಡಿದ್ಲು. ಫೋಟೋಸ್ ಎಲ್ಲ ತೋರಿಸಿದ್ಲು, ತುಂಬಾ ಚೆನ್ನಾಗಿ ಮಾಡಿದ್ದಾಳೆ. ಸೊ ಅದನ್ನೇ ಹೇಳ್ತಾ ಇದ್ದೆ, ಈ ಗೃಹ ಪ್ರವೇಶ ಟೈಮಲ್ಲಿ ಅದು ಇದು ಇರುತ್ತಲ್ವ ಕೆಲಸಗಳು ಹಂಗೆ ಹಿಂಗೆ ಅಂತ. ಅದಕ್ಕೆ ನಾನು ಅಂದೆ, ಸೊ ಮೆತ್ತಗೆ ನಾನು ನಮ್ಮ ಮನೆಗೆ ಹೋಗ್ಬಿಟ್ಟು ಬೆಳಗ್ಗೆ ಎದ್ದು ರೆಡಿಯಾಗಿ ಬರ್ತೀನಿ ಕಣೆ, ನಾನಂತೂ ರಾತ್ರಿ ನಿನ್ನ ಅಕ್ಕ ನೀನು ಬಿಡೋರು ಯಾರು ಅಂತ ಅಂದ್ಲು. ಸೊ ನೀನು ಬಿಟ್ಟಿಲ್ಲ ಅಂದರೂ ನಾನು ನಿನ್ಗೆ ಗೊತ್ತಿಲ್ದಂಗೆ ರಾತ್ರಿನೇ ಹೊರಟ್ಬಿಡ್ತೀವಿ ಅಂತೇಳಿ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ. ಅದಕ್ಕೆ ನೀನೇನಾರು ಹಂಗೆ ಮಾಡಿದರೆ ನಾನು ಬೆಳಗ್ಗೆ ಸೇರಿಸೋದೇ ಇಲ್ಲ ನಿನ್ನ ಮನೆಗೆ, ಹಂಗೆ ಹಿಂಗೆ ಅಂತ ಹಂಗೆ ತಮಾಷೆ ಮಾಡ್ಕೊಂಡು ರೇಗಿಸ್ಕೊಂಡು ಕೂತ್ಕೊಂಡಿದ್ವಿ. ಗೀತಕ್ಕ ಕೂಡ ಕಾಫಿ ಮಾಡಿಕೊಟ್ರು. ಸೊ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತಿದ್ಬಿಟ್ಟು ಆಮೇಲೆ ಅಲ್ಲಿಂದ ಹೊರಟ್ವಿ.
ಹೊಸ ಚಪ್ಪಲಿ ತಗೊಂಡು ಹಳೆ ಚಪ್ಪಲಿ ಆಗೋಗೋದು.
ಅಪ್ಪು ಬಾಯ್, ಅಪ್ಪು ಬಾಯ್, ಅಕ್ಕ ಬಾಯ್, ಜೀವನ್.
ಅಲ್ಲಿಂದ ಹಾಗೆ ರಿಟರ್ನ್ ಬರ್ತಾ ಅಲ್ಲಿ ಉದ್ದಕ್ಕೂ ತರಕಾರಿಗಳನ್ನ ಇಟ್ಕೊಂಡಿದ್ರು. ತುಂಬಾ ಫ್ರೆಶ್ ಆಗಿತ್ತು ತರಕಾರಿ. ನಾನು ಅದನ್ನೇ ಹೇಳ್ತಾ ಇದ್ದೆ ರೀ, ಈ ಥರ ಎಲ್ಲ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಮನೆಗೆ ತೊಗೊಂಡೋಗಿ ಒಂದೇ ಸಲ ಇಟ್ಕೊಳ್ಬೋದು ಅಂತ. ಬಟ್ ಏನಂದರೆ ನಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲದೆ ಇರೋದ್ರಿಂದ ಒಂದೇ ಸಲ ತಂದಿಟ್ಕೊಳ್ಳೋಕ್ಕಾಗಲ್ಲ. ತಂದಿಟ್ಮೇಲೆ ಈ ಥರ ಪ್ಲ್ಯಾನ್ ಮಾಡಬೇಕಷ್ಟೇ. ಮತ್ತು ಅಲ್ಲಿ ಕೆಂಪೇಗೌಡ ಸ್ಟ್ಯಾಚುಗೆ ಎಲ್ಲ ಅಲಂಕಾರ ಎಲ್ಲ ಮಾಡಿದರು, ಅದು ಕೂಡ ಚೆನ್ನಾಗಿತ್ತು ಅಂಥೇಳಿ ಒಂದು ಕ್ಲಿಪ್ಪಿಂಗನ್ನು ತಗೊಂಡೆ. ಅಲ್ಲಿಂದ ಡೈರೆಕ್ಟಾಗಿ ನಾವು ಲೈನಿಂಗ್ ಅಂಗಡಿಗೆ ಹೋದ್ವಿ. ನಾವು ಅಲ್ಲಿ ಹೋಗ್ಬಿಟ್ಟು ಫಸ್ಟು ಕುಚ್ಚು ಥ್ರೆಡೆಲ್ಲ ತಂದಿಟ್ಕೊಂಡ್ಬಿಟ್ರೆ ನಾನು ರೆಡಿ ಮಾಡ್ಕೊಳ್ಬೋದಲ್ವ ಥ್ರೆಡ್ಡೆಲ್ಲ. ಸೊ ನಾಳೆಯಿಂದ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಂಥೇಳಿ ನಾನು ಅದಕ್ಕೆ ಮನೆಗೆ ಬರಲಿಲ್ಲ, ಡೈರೆಕ್ಟಾಗಿ ನಾವು ಥ್ರೆಡ್ ಅಂಗಡಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಮ್ಯಾಚಿಂಗ್ ಥ್ರೆಡ್ಡೆಲ್ಲ ತೊಗೊಂಡು ಅಲ್ಲಿ ಕೂಡ ಲೈನಿಂಗ್ ಎಲ್ಲ ಇತ್ತು, ಅಂದರೆ ಬ್ಲೌಸ್ ಪೀಸ್ಗಳೆಲ್ಲ ಇತ್ತು, ಚೆನ್ನಾಗಿತ್ತು. ಸೀಕ್ವೆನ್ಸ್ ವರ್ಕ್ ಇರೋದು ಕೇಳಿದೆ, ಟು ಫಿಫ್ಟಿ ರುಪೀಸ್ ಆ ಥರ ಹೇಳಿದ್ರು ಮೀಟರು. ಸೊ ನೆಕ್ಸ್ಟ್ ಟೈಮ್ ನೋಡೋಣ, ಈಗ ಸದ್ಯಕ್ಕೆ ಬಂದಿರೋ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ನೋಡಿ ತೊಗೊಂಡು ಮತ್ತು ಅಲ್ಲಿಂದ ನಾನು ಮನೆಗೆ ಬಂದೆ.
ಮನೆಗೆ ಬಂದ್ವಿ ಇವಾಗ. ಮೇಘನ ಮನೆಗೆ ಹೋಗಿದ್ದು ರೀಸನ್ ಅದೇನೆ, ಅವ್ರ ಮನೆ ಹತ್ರ ಇರುವಂಥ ನೇಬರು ಸ್ಯಾರಿ ಕೊಟ್ಟಿದ್ರಂತೆ, ಮೂರು ಸ್ಯಾರಿ ಕುಚ್ಚು ಹಾಕೊಡೋದಕ್ಕೆ, ಏನೋ ಫಂಕ್ಷನ್ ಇದೆ ಅಂತೆ ಅವ್ರದ್ದು ಥರ್ಸ್ಡೇ. ಸೊ ಹಂಗಾಗಿ ಮೂರು ದಿನದಲ್ಲೇ ಹಾಕೊಡ್ತಾರ ಕೇಳು ಅಂತೇಳಿ ನಿನ್ನೆ ಕಾಲ್ ಮಾಡಿದ್ಲು ಮೇಘನ. ಸೊ ನಾನು ಹೇಗೋ ಈಗ ಫ್ರೀಯಾಗೇ ಇದ್ದೀನಿ, ಯಾವುದು ಬೇರೆ ಯಾವುದು ನನ್ನ ಹತ್ರ ಇದಿರಲಿಲ್ಲ ಹಾಕೋದು. ಮೇಘನ ಕೊಟ್ಟಿದ್ದು ಎರಡು, ಅದನ್ನು ಜಿಗ್ಜಾಗ್ ಫಾಲ್ ಕೊಟ್ಟಿದ್ದೀನಿ. ಸೊ ಹಂಗಾಗಿ ಅದಿನ್ನೂ ಬರೋದು ಲೇಟ್ ಆಗುತ್ತೆ. ಅಷ್ಟರಲ್ಲಿ ನನ್ನ ನೇಬರ್ ಒಬ್ರು ಇಲ್ಲಿ ಇರೋರು ಕೊಟ್ಟಿದ್ದಾರೆ. ಅದೇನು ಸಿಂಪಲ್ ಆಗಿರೋದು ಹಾಕೊಟ್ಬಿಡು, ಅವರೇನು ಅರ್ಜೆಂಟ್ ಆ ಥರ ಏನೂ ಹೇಳಿರಲಿಲ್ಲ. ಅದಕ್ಕೋಸ್ಕರ ಇದನ್ನೇ ಹಾಕೋಣ, ಹಾಕಿ ಕೊಡ್ತೀನಿ ಕೊಡು ಮೂರು ದಿವಸದಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದೆ. ಸರಿ ಅಂದ್ಬಿಟ್ಟು ಬಂದು ಇಸ್ಕೊಂಡು ಹೋಗಕ್ಕ, ನಾನು ಇಸ್ ಇಟ್ಟಿರ್ತೀನಿ ಸ್ಯಾರಿನ ಅಂದ್ಲು. ಸೊ ಹಂಗಾಗಿ ಹೋಗಿ ತೊಗೊಂಡು ಬರೋದಕ್ಕೆ ಅಂತಲೇ ಹೋಗಿದ್ದು, ಇಲ್ಲಾಂದರೆ ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ ನಮಗೆ ಮೇಘನ ಮನೆಗೆ ಹೋಗೋದಕ್ಕೆ. ಸೊ ಹೋಗಿ ಮೂರು ಸ್ಯಾರಿನ ತೊಗೊಂಡು ಬಂದಿದ್ದೀನಿ. ಬರ್ತಾ ಹಾಗೆ ಥ್ರೆಡ್ ಕೂಡ ತೊಗೊಂಡು ಬಂದೆ. ಇನ್ನು ಅದಕ್ಕೆ ಅಂತ ಹೇಳಿ ಮತ್ತೆ ಇನ್ನೊಂದ್ಸಲ ಹೋಗೋದೇನೋ, ಹಾಗೆ ಆನ್ the ವೇನೇ ಅಲ್ವಾ ಬರ್ತೀವಲ್ವ, ಹಾಗೆ ಬರ್ತಾ ತೊಗೊಂಬಂದ್ಬಿಡೋಣ ಅಂಥೇಳಿ ಥ್ರೆಡ್ ಕೂಡ ತೊಗೊಂಡು ಬಂದೆ. ಹೋಗ್ಬಿಟ್ಟು ಜಾಸ್ತಿ ಹೊತ್ತೇನಿರಲಿಲ್ಲ, ಅವಳೆಲ್ಲ ಹೊರಗಡೆ ಹೋಗಿದ್ಲು, ಬಂದ್ಲು, ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಗೀತಕ್ಕ ಕಾಫಿ ಮಾಡಿಕೊಟ್ರು. ನಾನು ಇಲ್ಲೇ ಎಲ್ಲ ಮಾಡಿ ಇಟ್ಟು ಹೋಗಿದ್ನಲ್ವ ಅಡುಗೆನ, ಸೊ ಊಟನೂ ಕೂಡ ಮಾಡಿದ್ದು, ನಮಗೇನು ಡೈಜೆಸ್ಟ್ ಆಗಿರಲಿಲ್ಲ. ಸೊ ಬೇಡ ಊಟ ಎಲ್ಲ ಏನು ಬೇಡ, ನಾನು ಜಸ್ಟ್ ಇದಕ್ಕೋಸ್ಕರನೇ ಬಂದಿದ್ದು ಅಂಥೇಳಿ ಒಂದು ಲೋಟ ಕಾಫಿ ಕುಡ್ಕೊಂಡು ಹಿಂಗೆ ಬಂದ್ವಿ. ಸೊ ನನ್ನ ನಾರ್ಮಲ್ ಮೂಗ್ಬಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇನ್ನೂ ಕೂಡ ಪೇಯ್ನ್ ಇದೆ ನನಗೆ, ಇಲ್ಲಿ ಮುಟ್ಟಕ್ಕೆ ಭಯ, ತುಂಬ ಪೇಯ್ನ್ ಆಗುತ್ತೆ, ಮತ್ತು ಒಳಗಡೆ ಗಾಯ ಕೂಡ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಹಾಕ್ಕೊಂಡೆ. ಇಲ್ಲೆಲ್ಲ ನೋಡ್ಬೋದು, ಇದೆಲ್ಲ ಒಂಥರ ಪೇಯ್ನಿಗೆ ಇದಾಗ್ಬಿಟ್ಟಿದೆ. ಸ್ನಾನ ಮಾಡಿ ಬಂದ ತಕ್ಷಣ ಹಾಕ್ಕೊಂಡ್ಬಿಟ್ಟೆ, ಸಾಫ್ಟಾಗಿರುತ್ತಲ್ಲ ಮೂಗು ಅಂತ ಹೇಳ್ಬಿಟ್ಟು. ಸೊ ನನ್ನ ಆವಾಗಿಂದ ಹಾಕ್ಕೊಂಡಿರೋವಂಥ ಮೂಗ್ಬಟ್ಟೆ ಚಂದ, ಯಾವುದೋ ಹೊಸ ಥರ ಟ್ರೈ ಮಾಡೋಕ್ಕೆ ಹೋಗ್ಬಾರ್ದು. ಮಾಡಿದ್ರು ಅದು ನನ್ನ ಅವತ್ತು ತೊಗೊಂಡು ಬಂದಾಗಲೇ ಅಂದ್ಕೊಂಡು ಅದು ತುಂಬ ಚಿಕ್ಕ ಕಾವಿತ್ತು, ನನಗೆ ಆಗಲ್ಲ ಅಂತೇಳಿ ಅಂದ್ಕೊಂಡು, ಆದರೂ ಟ್ರಯಲ್ ಮಾಡೋಣ, ಬಿಚ್ಚಿರ್ಬೋದಲ್ವ, ಹಂಗೇನಾರು ಆಗಿಲ್ಲ ಅಂದರೆ ಅದು ತಿರ್ಪ ಲಾಕ್ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ಬಂದ್ವಿ, ಈಗ ಸ್ಟಾರ್ಟ್ ಮಾಡ್ಬೇಕು. ನಾನು ಕುಚ್ಚು ಥ್ರೆಡೆಲ್ಲ ಇದು ಮಾಡ್ಕೊಳ್ತೀನಿ, ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಹಾಗೆ ಸ್ಟಾರ್ಟ್ ಮಾಡ್ಕೊಳ್ಬೋದು. ಸೊ ಇದು ಬಂದ್ಬಿಟ್ಟು ನನ್ನ ಮಗ ಕೂಡ ಹೇಳ್ತಾ ಇದ್ದ, ಮಮ್ಮಿ ಇದಕ್ಕೆ ಮ್ಯಾಚ್ ಆಗುತ್ತೆ ಈ ಡ್ರೆಸ್ಸಿಗೆ ಚೆನ್ನಾಗಿ ಅಂತೇಳಿ. ಅವ್ನು ಕೊಟ್ಟಿದ್ದಂಥ ಇಯರಿಂಗ್ಸ್ ನನ್ನ ಬರ್ಡೇಗೆ. ಅವನದು ಕೂಡ ನೆಕ್ಸ್ಟ್ ವೀಕಲ್ಲಿ ಬರ್ಡೇ ಇದೆ. ಸೊ ಹೇಳ್ತಾನೆ ಇರ್ತಾನೆ ಅವನಿಗೆ ಇನ್ನೂ ಕೂಡ ಬಟ್ಟೆ ಇನ್ನೂ ನಾವು ಪರ್ಚೇಸ್ ಮಾಡಿಲ್ಲ. ನೆಕ್ಸ್ಟ್ ವೀಕು ಈಗ ನನ್ನ ಹಸ್ಬೆಂಡಿಗೆ ಮೀಟಿಂಗ್ ಇದೆ ಅಲ್ವಾ, ಅದೆಲ್ಲ ಮುಗಿದ್ಮೇಲೆ ನೋಡೋಣ ಅಂತಂದರು. ಅಷ್ಟರಲ್ಲಿ ಕುಚ್ಚು ವರ್ಕ್ ಬೇರೆ ಸಿಕ್ಕಿದೆ. ಸೊ ಬೇಗ ಬೇಗ ಇದನ್ನು ಮುಗಿಸ್ಬಿಟ್ರೆ ಆಮೇಲೆ ಅವ್ನ ಬರ್ಡೇ ಶಾಪಿಂಗ್ ಎಲ್ಲ ಮಾಡ್ಬೋದು. ಗಂಡು ಮಕ್ಳಿಗೆಲ್ಲ ಏನು ಆರಾಮಾಗಿ ಅವ್ರಿಗೇನು ಸ್ಟಿಚ್ ಮಾಡಿಸ್ಬೇಕು ಅದು ಇದು ಏನು ಇರೋದಿಲ್ಲ. ಹೋದ್ವಿ, ರೆಡಿಮೇಡ್ ತೊಗೊಂಬಂದ್ವಿ, ಹಾಕಳ್ಸಿದ್ವಿ, ಅಷ್ಟೇ ಇರೋದಲ್ವ. ಅದಕ್ಕೋಸ್ಕರ ಏನು ತಲೆ ಕೆಡಿಸ್ಕೊಳ್ಳೋ ಅಷ್ಟೇನಿಲ್ಲ. ಸೊ ನೆಕ್ಸ್ಟ್ ವೀಕು ಇದೆಲ್ಲ ಮುಗಿದ್ಮೇಲೆ ಅವನಿಗೆ ಬರ್ಡೇಗೆ ಶಾಪಿಂಗ್ ಮಾಡ್ತೀನಿ, ಏನೇನೆಲ್ಲ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ಶೇರ್ ಮಾಡೇ ಮಾಡ್ತೀನಿ ಅಂತ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅದನ್ನೇ ಹೇಳಿದೆ ಅವಳಿಗೆ, ಗಸಗಸೆ ಪಾಯಸ ಮಾಡಿದ್ದೀನಿ ಈ ಕಡೆ ಅಂತಂದರೆ, ಅಕ್ಕ ತೊಗೊಂಬರ್ಬೇಕಲ್ವ, ಬರೀ ಬಾಯಲ್ಲಿ ಹೇಳ್ತಾ ಇದೀಯಾ ಅಂತ. ಅಯ್ಯೋ ಹೌದಲ್ವಾ, ತೊಗೊಂಡು ಹೋಗ್ಬೋದಿತ್ತಲ್ಲ ಒಂದು ಬಾಕ್ಸ್ ತಗೊಂಡು ಅಂದ್ಕೊಂಡೆ. ಏನು ಮಾಡೋಕ್ಕಾಗಲ್ಲ, ಮರ್ತ್ಬಿಟ್ಟು ಹೋಗ್ಬಿಟ್ಟೆ. ಅದಕ್ಕೆ ಬಂದ ತಕ್ಷಣ ಬಿಸಿಗಿಟ್ಟಿದ್ದೀನಿ, ಕುಡಿಯೋಣ ನಾನು ಅಂತೇಳಿ. ನನಗಿಷ್ಟ ಈ ಥರ ಪಾಯಸ ಅದೆಲ್ಲ ಇಷ್ಟ ನನಗೆ, ಅದಕ್ಕೋಸ್ಕರ ಇಟ್ಟಿದ್ದೀನಿ ಬಿಸಿಗೆ. ಈಗ ಬಿಸಿ ಮಾಡ್ಕೊಂಡು ಕುಡಿಬೇಕು. ನನ್ನ ಮಗ ಬಂದ ತಕ್ಷಣ ಊಟ ಮಾಡ್ತಾ ಇದ್ದಾನೆ. ಅವನು ಊಟ ಮಾಡಿದ್ದು ಒಂದು ಒಂದು ಕಾಲೇನೋ ಆಗಿತ್ತು. ಅದಕ್ಕೆ ಇವಾಗ ಮನೆಗೆ ಬಂದಿದ ತಕ್ಷಣ ಕುತ್ಕೊಂಡಿದ್ದಾನೆ ಊಟ ಮಾಡೋಕ್ಕೆ. ಈಗ ಈಗ ತಿಂದ್ಬಿಟ್ರೆ ಮತ್ತೆ ರಾತ್ರಿ ಊಟ ಮಾಡಲ್ಲ. ಹಾ, ಮತ್ತೆ ಮಾಡ್ತೀಯಾ? ಮತ್ತೀಗ ಹಿಂಗೂ ಅಲ್ಲ ಹಂಗೂ ಅಲ್ಲ ಯಾಕೆ ತಿನ್ನಕ್ಕೆ ಹೋಗ್ತಾ ಇದ್ಯಾ? ಟೈಮ್ ಏಳು ಗಂಟೆ. ಏಳು ಗಂಟೆಗೆ ತಿನ್ನಿ, ಇನ್ನು ಮತ್ತೆ ರಾತ್ರಿಗೆ ಊಟ ಬೇಡ. ಕಬಾಬ್ ಮಾಡ್ಕೊಡ್ತೀನಿ ತಿನ್ನಷ್ಟೇ. ಟೈಮ್ ಏಳು ಗಂಟೆ ಆಗಿದೆ, ಅವನು ನೋಡೇ ಇಲ್ಲ. ಇನ್ನ ಫೋರ್ ಓ ಕ್ಲಾಕ್ ಆ ಥರ ಅಂದ್ಕೊಂಡಿದ್ದಾನೆ. ಸೆವೆನ್ ಓ ಕ್ಲಾಕು ಇವಾಗ. ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ಕಬಾಬ್ ಮಾಡ್ಕೊಡ್ತಾ ಇದ್ದೆ, ಅದ್ರ ಜೊತೆನೇ ತಿನ್ಬೋದಾಗಿತ್ತು. ಹಸ್ಬೆಂಡ್ ಮಧ್ಯಾಹ್ನ ಇದಕ್ಕೆ ಹೋಗಿದ್ರಲ್ಲ, ಕಟ್ಟಿಂಗ್ ಹೋಗಿದ್ರು. ಹಾಗಾಗಿ ಅವರಿಗೆ ಅಂತಾನೆ ನಾನು ಮಾಡೋದು ಕಬಾಬ್. ನನಗೆ ಮತ್ತು ನನ್ನ ಮಗ ತಿಂತಾನೆ, ಬಟ್ ಅಷ್ಟೊಂದಿಲ್ಲ. ಅವ್ನಿಗೆ ಫ್ರೈಯಲ್ಲಿದ್ರು ಕೂಡ ತಿಂತಾನೆ. ಹಸ್ಬೆಂಡ್ ತಿನ್ನಲ್ಲ ಅಂದ್ಬಿಟ್ಟು ಅವ್ರಿಗೋಸ್ಕರ ಅಷ್ಟೇ ಕಬಾಬ್ ಅಂತ ಮಾಡೋದು ನಾನು. ಅದಕ್ಕೆ ಅವರು ಕಟ್ಟಿಂಗ್ ಹೋಗ್ಬಿಟ್ಟಿದ್ರಲ್ಲ ಅಂತ ಕಬಾಬ್ ಮಾಡಲಿಲ್ಲ. ಅವ್ರು ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು ಬರೋಷ್ಟರಲ್ಲಿ ಒಂದೂವರೆ ಏನೋ ಆಗ್ಬಿಟ್ಟಿತ್ತು. ಅದಕ್ಕೆ ಇನ್ನೇನು ಅಷ್ಟೊತ್ತಲ್ಲಿ ಕಬಾಬ್ ಎಲ್ಲ ಮಾಡೋಕ್ಕೆ ನಾನು ಬೇರೆ ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ, ಜೊತೆಗೆ ಇಲ್ಲಿ ಮೇಘನ ಮನೆಗೆ ಬೇರೆ ಹೋಗ್ಬೇಕಿತ್ತಲ್ವ, ಅದಕ್ಕೆ ಸಂಜೆಗೆ ಬಂದಮೇಲೆ ಹಾಕ್ಕೊಡ್ತೀನಿ ಅಂತ ಅಂದೆ. ಸರಿ ಆಯಿತು ಅಂದರು. ಇವಾಗ ಹಾಕ್ಕೊಡ್ಬೇಕು, ಕಬಾಬ್ ಮಾಡಿಬಿಟ್ಟು ಕೊಡ್ತೀನಿ. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಪಾಯಸ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಎಲ್ಲರದ್ದು ಊಟ ಆಯಿತು. ಜಸ್ಟ್ ಇವಾಗ ಕಬಾಬ್ ಮಾಡಿಕೊಟ್ಟೆ ಅವ್ರಿಗೆ. ಕಬಾಬ್ ಮಾಡಿಬಿಟ್ಟು ಬಿರಿಯಾನಿನೇ ಇತ್ತು, ಅದನ್ನು ಬಿಸಿ ಮಾಡಿಕೊಟ್ಟೆ. ನಾನೇನು ತಿನ್ನಲಿಲ್ಲ, ನಾನು ಜಸ್ಟ್ ಪಾಯಸ ಇತ್ತಲ್ಲ, ಎರಡು ಲೋಟ ಪಾಯಸ ಕುಡಿದೆ ಅಷ್ಟೇ, ಹೊಟ್ಟೆ ತುಂಬಿತು. ನಾನು ಮಧ್ಯಾಹ್ನ ಲೇಟಾಗಿ ತಿಂದಿದ್ದು, ಹೊಟ್ಟೆ ತುಂಬ್ದಂಗೆ ಇತ್ತು. ನನಗೇನು ಊಟ ಬೇಕು ಅನ್ನೋ ಅವಶ್ಯಕತೆನೇ ಇರಲಿಲ್ಲ. ಸೊ ಹಾಗಾಗಿ ನಾನೇನು ಊಟ ತಿನ್ನೋಕ್ಕೆ ಹೋಗಿಲ್ಲ. ಜಸ್ಟ್ ಎರಡು ಪಾ ಎರಡು ಲೋಟ ಪಾಯಸ ಕುಡಿದ್ಬಿಟ್ಟು ಅವ್ರಿಗೆ ಮಾತ್ರ ಕಬಾಬ್ ಮಾಡಿಕೊಟ್ಟೆ. ಕಬಾಬ್ ಮಾಡಿಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಾಳೆ ಬಂದ್ಬಿಟ್ಟು ದೇವ್ರ ತೊಳೆಯೋ ಪ್ರೋಗ್ರಾಮ್ ಇದೆ ನಂದು. ಸೊ ಹಾಗಾಗಿ ಫಸ್ಟು ಎಲ್ಲ ಕ್ಲೀನ್, ಅಡುಗೆ ಮನೆ ಒಂದು ಕ್ಲೀನ್ ಆಗಿಬಿಟ್ರೆ ನನಗೆ ಮಿಕ್ಕಿದೆಲ್ಲ ಕೆಲಸ ಬೇಗ ಬೇಗ ಮಾಡ್ಕೊತೀನಿ. ಜೊತೆಗೆ ಇದು ಕುಚ್ಚು ಬೇರೆ ಕಟ್ಟಿ ಕೊಡಬೇಕಲ್ವ ನಾನು. ಸೊ ತ್ರೀ ಡೇಸ್ ಅಷ್ಟೇ ಟೈಮ್ ಇರೋದು, ಅಷ್ಟರಲ್ಲಿ ನಾನು ಕುಚ್ಚು ಬೇರೆ ಕಟ್ಟಬೇಕು. ಹಾಗಾಗಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಬಂದುಬಿಟ್ಟಿದ್ದೀನಿ. ನಾನ್ ವೆಜ್ ಇದ್ದರೆ ಆಲ್ಮೋಸ್ಟ್ ನಾನು ಅವತ್ತಿಂದ ಅವತ್ತು ಕ್ಲೀನ್ ಮಾಡಿಬಿಡ್ತೀನಿ. ಎಲ್ಲೋ ತುಂಬ ರೇರು ನನಗೆ ಬೆಳಗ್ಗೆ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳಿ ಬಿಡೋ ಅಂಥದ್ದು. ಸೊ ಹಾಗೆ ಈಗ ನೋಡ್ತೀನಿ ಹೇಗೋ ಥ್ರೆಡನ್ನು ಸುತ್ತಿಟ್ಕೊಂಬಿಟ್ರೆ ಬೆಳಗ್ಗೆಗೆ ಎಲ್ಲ ಕೆಲಸ ಮುಗಿದ್ಮೇಲೆ ಕುಚ್ಚು ಕೂಡ ಸ್ಟಾರ್ಟ್ ಮಾಡ್ಬೋದು ನಾವು.
Hi friends, good night. ದಾರ ಸುತ್ತಿದ್ದಾರೆ ಸುತ್ತಿದ್ದಾರೆ. ನಾನು ಇವತ್ತು ದುಡ್ದಿದ್ದೀನಿ.
ಇಷ್ಟು ದುಡ್ಡು.
ಕಣಪ್ಪ.
ನಾನೀಗ ಎಷ್ಟು ಸೇವ್ ಮಾಡಿರ್ಬೋದು ಹೇಳಿ ಫ್ರೆಂಡ್ಸ್. ನೋಡಿ, twenty ten thirty forty fifty sixty seventy eighty ninety hundred hundred and ten hundred and thirty hundred and fifty hundred and seventy hundred and eighty hundred and ninety. ಇನ್ನ ಪ್ಲಸ್ ಹಂಡ್ರೆಡ್ ಇನ್ನ ಕೊಟ್ಟಿಲ್ಲ.
ಹ್ಞೂ
ಆಮೇಲೆ plus thirty hundred and thirty hundred and thirty plus
okay, ಆಮೇಲೆ hundred and ninety
hundred and ninety three forty something.
ಅದಂಗೆ hundred and ninety hundred and thirty ಅದಂಗೆ ತ್ರೀ ಫಾರ್ಟಿ ಆಗೋಯ್ತು.
ಹಾಂ, ತ್ರೀ ಟ್ವೆಂಟಿ.
ಹ್ಞೂ ತ್ರೀ ಟ್ವೆಂಟಿ ಇನ್ ಫ್ಯೂಚರಲ್ಲಿ ಅದು ಪೆಟ್ಟಿ ಅಂಗಡಿ. ಹತ್ತತ್ತು ರೂಪಾಯಿ ಚೇಂಜ್ ಮಾಡಿ ಇಟ್ಕೊಂಡ್ಬಿಟ್ಟು ನೋಟ್ನ ನೂರು ನೂರು ರೂಪಾಯಿ ಕೊಟ್ಬಿಟ್ಟು ಈಗ ಡೈಲಿ ಹತ್ತತ್ತು ರೂಪಾಯಿ ತೊಗೊಂಡೋಗಿ ತಿಂಡಿ ತಿನ್ಕೊಂಡ್ ಬರೋದು.
ಹತ್ತು ರೂಪಾಯಿ ತಗೊಳೋದು, ಐದು ಐದು ರೂಪಾಯಿ.
ಐದೈದು ರೂಪಾಯಿಗೆ ಏನು ತಿಂತೀಯಾ? ಲಾಲಿಪಾಪು.
ಹ್ಞೂ,
ಇದು ಫಸ್ಟಿಗೆ ಒಂದು ಸ್ಯಾಂಪಲ್ ಪೀಸ್ನ ಮಾಡಿದೆ. ಅವ್ರು ಈ ಡಿಸೈನ್ ಬೇಕಂತ ಹೇಳಿದರು, ಈ ಥರ ಒಂದು ಡಿಸೈನ್ ಬೇಕು ಅಂತ ಹೇಳಿದರು. ಅದಕ್ಕೆ ಫಸ್ಟಿಗೆ ನಾನು ಯಾವುದೇ ಒಂದು ಹೊಸ ಡಿಸೈನ್ ಮಾಡಿದ್ರೆ ಸ್ಯಾಂಪಲ್ ಮಾಡಿಬಿಟ್ಟು ಮಾಡೋವಂಥದ್ದು. ಇದಾದಮೇಲೆ ಇವಾಗ ದಾರನ ಸುತ್ತಿ ಇಡ್ತಾ ಇದ್ದೀನಿ.
ಅದು ಫ್ಯೂಚರ್ಗೂ ಯೂಸ್ ಆಗುತ್ತೆ.
ಯಪ್ಪ, ಬ್ಯಾಕ್ ಪೇನ್ ಬರ್ತಾ ಇದೆ ನನಗೆ. ಬೇಗ ಬೇಗ ಸುತ್ತಿಟ್ಬಿಟ್ಟು ಮಲ್ಕೊಂಡು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗೀತು. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನೇನ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ರು ನೋಡೋದು, ಅಷ್ಟು ಪಾತ್ರೆಗಳಿದ್ದಾವೆ. ಹಾಲಿನ ಪಾತ್ರೆ, ಪಾಯಸ ಪಾಯಸ ಕೂಡ ಹಾಗೇ ಇತ್ತು. ಸೊ ಪಾಯಸದ ಪಾತ್ರೆ, ಬೆಳಗ್ಗೆ ತಿಂಡಿ ಮಾಡಿರೋದು, ತಿಂಡಿ ತಿಂದಿರೋದು ಎಲ್ಲ ಮತ್ತೆ ಅಷ್ಟು ತುಂಬಿಕೊಂಡಿತ್ತು. ಎಲ್ಲ ಕ್ಲೀನ್ ಮಾಡಿ ಒಂದು ಕಡೆಯಿಂದ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀನಿ. ಈಗ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಸಾಮಾನೆಲ್ಲ ತಗೊಂಡು ಪೂಜೆ ಮಾಡಬೇಕು ನಾನು.
ಕುಚ್ಚು ಕಟ್ಟೋಕ್ಕೆ ತಂದಿರೋ ಸ್ಯಾರಿ ಯಾವ ರೀತಿ ಇದೆ ಮತ್ತು ಅದಕ್ಕೆ ಯಾವ ರೀತಿ ನಾನು ಕುಚ್ಚನ್ನು ಕಟ್ತೀನಿ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.